ನೋಡಿ, ಇವತ್ತು ದೇವನಹಳ್ಳಿ ಚನ್ನರಾಯಪಟ್ಟಣ ಹೋಬಳಿಯ ಭೂ ಸ್ವಾಧೀನ ಚಳವಳಿ ಯಶಸ್ಸಾಗಿದೆ. ಎಲ್ಲ ಸಂಘಟನೆಗಳು ಕೂಡ ಒಗ್ಗಟ್ಟಾಗಿ ಇವತ್ತು ಹೋರಾಟ ಮಾಡಿದ ಫಲವಾಗಿ ಇವತ್ತು ಮುಖ್ಯಮಂತ್ರಿಗಳೇ ಘೋಷಣೆ ಮಾಡಿದ್ದಾರೆ, ಇದು ಜನರ ಚಳವಳಿ, ನಿಮ್ಮ ಚಳವಳಿ ಅಂತ ಹೇಳಿ.
ಇದೊಂದು ದೊಡ್ಡ ಚಾರಿತ್ರಿಕವಾದಂಥ ಹೋರಾಟ, ಐತಿಹಾಸಿಕವಾದಂಥ ಗೆಲುವನ್ನು ರೈತ ಸಮುದಾಯ, ಹಳ್ಳಿಗಾಡಿನ ಸಮುದಾಯಗಳು, ಹಳ್ಳಿಗಾಡಿನ ಸಂತತಿ, ಹಳ್ಳಿಗಾಡಿನ ಜನ ಇವತ್ತು ಪಡೆದಿದ್ದಾರೆ. ಒಂದು ಹೊಸ ಭರವಸೆಯನ್ನು ಈ ದೇವನಹಳ್ಳಿ ಭೂ ಹೋರಾಟ, ಚನ್ನರಾಯಪಟ್ಟಣದ ಭೂ ಹೋರಾಟ ನಮಗೆ ತೋರಿಸ್ಕೊಟ್ಟಿದೆ. ಈ ಒಂದು ಗೆಲು ಐತಿಹಾಸಿಕವಾದ ಗೆಲುವನ್ನು ಪ್ರಕಟಿಸಿದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ವಿಶೇಷವಾಗಿ ಒಂದು ಅಭಿನಂದನೆಯನ್ನು ಸಲ್ಲಿಸಿ, ಕಳಂಕ ರಹಿತರಾಗಿ ನೀವು ಇವತ್ತು ಮತ್ತೆ ಒಂದು ದೊಡ್ಡ ಒಂದು ಇದಕ್ಕೆ ನಿಮ್ಮ ರಾಜಕೀಯ ಜೀವನದಲ್ಲಿ ಹೊಸ ಹೆಜ್ಜೆಯನ್ನು ಪ್ರಾರಂಭ ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮಗೆ ಅಭಿನಂದನೆ, ಸರ್ಕಾರಕ್ಕೆ ಅಭಿನಂದನೆಯನ್ನು ಹೇಳಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ.